Hello friends, welcome back to my channel. Friends, ಇದು ಅಮ್ಮನ ಮನೆ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಅಮ್ಮನ ಮನೆಗೆ ಬಂದಿದ್ದ ನೆಕ್ಸ್ಟ್ ಡೇ ವ್ಲಾಗನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಆಲ್ರೆಡಿ ಅಮ್ಮನ ಮನೆಯಿಂದ ವಾಪಸ್ ಬಂದಾಗಿದೆ. ನಿಮ್ಗೆ ಗೊತ್ತು, ನಾನು ವ್ಲಾಗ್ ಹಾಕೋಕೆ ಆಲ್ಮೋಸ್ಟ್ ತ್ರೀ ಡೇಸ್ ಒನ್ಸ್ ಹಾಕ್ತೀನಿ. ಸೊ ಹಾಗಾಗಿ ನಾನು ವಾಪಸ್ ಬಂದಾಗಿದೆ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಆ್ಯಂಡ್ ಅಮ್ಮ ಏನಾದರೂ ಸ್ಪೆಷಲ್ ರೆಸಿಪಿ ಮಾಡಿದ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬ ಕಮೆಂಟ್ ಮಾಡಿ ಕೇಳ್ತಾ ಇರ್ತಾರೆ ಅಮ್ಮನ ರೆಸಿಪಿ, ಅಮ್ಮ ಮಾಡುವಂಥ ರೆಸಿಪೀಸನ್ನು ಶೇರ್ ಮಾಡಿ ಅಂತ. ಸೊ ಇವತ್ತೇನಾದರೂ ಅಮ್ಮ ಸ್ಪೆಷಲಾಗಿ ಮಾಡಿದ್ರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹೀಗೆ ಕುತ್ಕೊಂಡು ಅಮ್ಮನ ಜೊತೆ ಅಕ್ಕನ ಜೊತೆ ಮಾತಾಡ್ತಾ ಇದ್ವಿ ಸಂಜೆ. ಹಾಗೆ ಮಾತಾಡಿಕೊಂಡು ಇಲ್ಲಿ ನೋಡಿ ಮಕ್ಕಳಿಬ್ರು ಅಂತೂ ಅಣ್ಣನ ತಲೆ ಬಾಚೋದೇನು ತಂಗಿ ಈ ಥರ ಎಲ್ಲ ನೋಡಿ ತರಲೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಪಾಪು ಅಂತೂ ಇವಾಗಂತೂ ಇತ್ತೀಚೆಗೆ ನಾವೇನು ಮಾಡ್ತೀವಿ ಅದನ್ನೇ ಫಾಲೋ ಮಾಡ್ತಾಳೆ. ನಾವು ತಲೆ ಬಾಚೋದು ಇಲ್ಲ ಏನಾದರೂ ಮಾಡೋದು ನೋಡ್ತಾ ನೋಡ್ಕೊಂಡು ಅಬ್ಸರ್ವ್ ಮಾಡಿರ್ತಾರಲ್ವ, ಸೊ ಅದನ್ನೇ ನೋಡಿ ಈ ಥರ <laughs> ನೋಡಿ ಕೂದಲೆಲ್ಲ ಕಿತ್ತಾಕ್ಬಿಡ್ತಾಳೆ. ತುಂಬಾ ತರಲೆ ಮಾಡ್ತಾಳೆ. ಅಣ್ಣಂಗಂತೂ ತುಂಬಾ ನೋವಾಗ್ತಾಯಿತ್ತು, ಅವನು ಅಯ್ಯೋ ಬೇಡ ಬಿಡಮ್ಮ ಅಂತ ಇದ್ದ. ಸೊ ಇವಾಗಿನ್ನೇನು ಊಟದ ಟೈಮ್ ಕೂಡ ಆಯಿತು. ಅಮ್ಮನ ಮನೆಗೆ ಬಂದ್ರಂತೂ ನಾನು ಊಟ ಮಾಡೋದೇ ಸ್ವಲ್ಪ ಕಡಿಮೆ. ಬೆಳಗ್ಗೆ ಏನಾದರೂ ಅಮ್ಮ ಬ್ರೇಕ್ಫಾಸ್ಟ್ ಮಾಡಿರ್ತಾರಲ್ವ, ಸೊ ಜಾಸ್ತಿ ನನಗೆ ಬ್ರೇಕ್ಫಾಸ್ಟ್ ಐಟಮ್ಸ್ ಇಷ್ಟ ಆಗುತ್ತೆ. ಈ ಅಥೆಂಟಿಕ್ಕಾಗಿ ಅನ್ನ ಸಾರು ಇಲ್ಲ ಅನ್ನ ಸಾಂಬಾರು ಆ ಥರ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆ್ಯಂಡ್ ನನ್ನ ಪ್ಲೇಟಲ್ಲಿ ತುಂಬ ವೆರೈಟಿ ಇದ್ದರೆ ನಂಗೆ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹಾಗೆಯೇ ಇವತ್ತು ನೋಡಿ ಅಮ್ಮ ಕಿಚಡಿ ಮಾಡಿದರು. ಸೊ ಅದೇ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಸಾಂಬಾರು ಅದು ಇದು ಎಲ್ಲ ಹಾಕ್ಕೊಂಡು ಕೋಸಂಬರಿ ಎಲ್ಲ ಮಾಡಿದರು. ಅದೆಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಊಟ ಕೂಡ ಆಯಿತು. ಇವಾಗ ಊಟ ಎಲ್ಲ ಆದ ನಂತರ ಮತ್ತೆ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ. ಪಾಪು ಕೂಡ ನಿದ್ದೆ ಮಾಡಿದ್ಲು ಅಲ್ವಾ, ಹಾಗಾಗಿ ನಾನು ಕೂಡ ಚೆನ್ನಾಗಿ ನಿದ್ದೆ ಮಾಡಿದ್ದೆ. ಆಮೇಲೆ ಇವಾಗ ಸಂಜೆ ನೋಡಿ ಮಕ್ಕಳಿಬ್ರು ಹೊರಗಡೆ ಕರ್ಕೊಂಡು ಬಂದಿದ್ದೀವಿ ಆಟ ಆಡ್ಕೊಳ್ಳಿ ಅಂತ. ಸೊ ಅವ್ರಿಗೆ ನೋಡಿ ಈ ಥರ ಬೆನ್ನಲ್ಲಿ ಹೊತ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾಯಿದ್ರು. ತಂಗಿನ ಕರ್ಕೊಂಡು ಹೋದ್ರೆ ಅಣ್ಣಂಗೆ ಹೋಗ್ಬೇಕು, ಅಣ್ಣನ ಥರ ಕರ್ಕೊಂಡು ಹೋದ್ರೆ ತಂಗಿ ಕೂಡ ಹೋಗಬೇಕು. ಈ ಥರ ಬರೀ ಎತ್ಕೊಂಡು ಹೋದ್ರೆ ಸಾಕಾಗೋದಿಲ್ಲ, ಓಡ್ಕೊಂಡೆಲ್ಲ ಹೋಗ್ಬೇಕು ಈ ಥರ ಹಾಗೆ ಹೇಳ್ತಾರೆ ಮಕ್ಕಳಂತೂ. ಸಖತ್ತಾಗಿರತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ. ಮಕ್ಳು ಎಷ್ಟು ಖುಷಿ ಪಡ್ತಾರೆ ಅಂತಂದರೆ ಈ ಥರ ಚಿಕ್ಕ ಚಿಕ್ಕ ವಿಷಯಗಳಲ್ಲೆಲ್ಲ ಅವ್ರಿಗೆ ತುಂಬ ಎಂಜಾಯ್ ಮಾಡ್ತಾರೆ ಅವರಂತೂ. ಎಸ್ಪೆಷಲಿ ಈ ಥರ ಅಜ್ಜಿ ಮನೆಗೆ ಬಂದ್ರಂತೂ ಮಕ್ಳಿಗೆ ಅದು ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅವ್ರಿಗೆ ವಾಪಸ್ ಹೋಗೋಕ್ಕೆ ಮನಸ್ಸಿರೋದಿಲ್ಲ, ಅಷ್ಟು ಖುಷಿ ಪಡ್ತಾರೆ ಅವರಂತೂ. ಆ ಒಂದು ಏನೋ ಅವರ ಚೈಲ್ಡ್ಹುಡಲ್ಲಿ, ಸ್ಪೆಷಲಿ ನಮ್ಮೆಲ್ಲರ ಚೈಲ್ಡ್ಹುಡಲ್ಲಿ ನಿಮ್ಗೆ ನೆನಪಿರ್ಬೋದು, ಅಜ್ಜಿ ಮನೆ ಅನ್ನೋದು ಒಂದು ರಜಾ ಬರೋದಕ್ಕೆ ಕಾಯ್ತಾ ಇರ್ತೀವಿ ಅಲ್ವಾ, ಹೋಗೋದಕ್ಕೆ, ಅಜ್ಜಿ ಮನೆಗೆ ಹೋಗೋದಕ್ಕೆ. ಅಲ್ಲೇನೋ ಒಂಥರ ನಮಗೆ ಖುಷಿ ಅಂತಲೇ ಹೇಳ್ಬೋದು. ಯಾರೂ ನಮ್ಮನ್ನು ತಡೆಯೋರಿಲ್ಲ, ಒಂಥರ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಾಗಿರೋವಾಗಲೇ ಮಾತ್ರ ಅದೊಂದು ಆ ಫೀಲ್ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ದೊಡ್ಡವರಾದ್ಮೇಲೆ ಈ ಥರ ಎಲ್ಲ ಆಟ ಆಡೋಕ್ಕಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ನಮ್ಗೆ ಅಷ್ಟೊಂದು ಟೈಮು ಪೇಷನ್ಸ್ ಏನೂ ಇರೋದಿಲ್ಲ. ಬಟ್ ಆ ಚೈಲ್ಡ್ಹುಡನ್ನು ಅವ್ರು ತುಂಬ ಎಂಜಾಯ್ ಮಾಡಿ ಮಾಡಿ ಮಾಡಬೇಕು ಅನ್ನೋದು ನನಗೊಂದು ಒಂಥರ ಚೆನ್ನಾಗಿ ಅಂತ ನಂಗೆ ಅನಿಸುತ್ತೆ. ಸೊ ಹಾಗೆ ಪಾಪು ನೋಡಿ ಇಲ್ಲಿ ಇಲ್ಲೇ ವಾಕಿಂಗ್ ಅಂತ ಆ ಕಡೆ ಬಂದಿದ್ದೀವಿ. ಸ್ವಲ್ಪ ಅವಳು ಅವಳೇ ನಡ್ಕೊಂಡು ಹೋಗ್ತೀನಿ ಅಂತಂದ್ಬಿಟ್ಟು ಎಲ್ಲ ಗುಡ್ಡ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದಾಳೆ. ಅವಳು ತುಂಬ ಈ ಥರ ಮಾಡೋದು, ಎಲ್ಲಿ ಅವಳಿಗೆ ಹೋಗೋದಕ್ಕಾಗೋದಿಲ್ಲ, ತುಂಬ ಬೀಳೋ ಥರ ಇರುತ್ತಲ್ವ, ಅಲ್ಲೇ ಹೋಗಬೇಕು ಅಂತ ಹೇಳ್ತಾ ಆಟ ಮಾಡ್ತಾ ಇರ್ತಾಳೆ. ಅವಳನ್ನ ಹಿಡ್ಕೊಳ್ಳೂಬಾರ್ದು. ಮೇ ಬಿ ಈ ಏಜಲ್ಲಿ ಆ ಮಕ್ಕಳು ಇದೇ ಥರ ಮಾಡ್ತಾರೆ ಅಂತ ನಂಗೆ ಅನಿಸುತ್ತೆ. ಹಾಗೆ ಅಲ್ಲಿಂದ ನಿಂತ್ಕೊಂಡು ನೋಡಿ ನನಗೆ ಹಾಯ್ ಮಾಡ್ತಾ ಇದ್ದಾಳೆ ಅವಳು. ಆ್ಯಂಡ್ ನನಗೇನಂದರೆ ಈ ಥರ ಚಿಕ್ಕ ಮಕ್ಕಳಾಗಿರುವಾಗ್ಲಿಂದಾನೆ ಈ ಥರ ಮಣ್ಣಲ್ಲಿ ಆಟ ಆಡೋದು, ಇಲ್ಲ ಏನು ಮಕ್ಕಳಾಗಿರುವಾಗ ಅದು ಅವ್ರು ಹೆಂಗಿರ್ತಾರೆ ಆ ಥರನೇ ಇರೋದಕ್ಕೆ ಇಟೋ ಇರೋದಕ್ಕೆ ಬಿಟ್ಬಿಡ್ತೀನಿ. Because ನಾನು ಜಾಸ್ತಿ ಏನು ಮಣ್ಣಲ್ಲಿ ಮುಟ್ಬೇಡ, ಅದು ಮುಟ್ಬೇಡ, ಇದು ಮಾಡಬೇಡ ಅಂತ ತುಂಬ ರೆಸ್ಟ್ರಿಕ್ಟ್ ಮಾಡಿಬಿಟ್ಟು ಒಂಥರ ಆರ್ಟಿಫಿಷಿಯಲ್ ನೇಚರಲ್ಲಿ ಬೆಳೆಸೋದಕ್ಕೆ ನನಗೆ ಇಷ್ಟ ಇಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಹೆಂಗಿದ್ವಿ ಅದೇ ಥರನೇ ಅವರ ಚೈಲ್ಡ್ಹುಡ್ ಇರಬೇಕು ಅಂತ ನನಗಾಸೆ. ಈ ಗುಡ್ಡ ಕಾಡು ಎಲ್ಲ ಓಡಿಕೊಂಡು ಮಣ್ಣಲ್ಲೆಲ್ಲ ಆಟ ಆಡಿಕೊಂಡು ಅದರಲ್ಲಿರೋವಂಥ ಖುಷಿ ನೆಮ್ಮದಿ ಬೇರೆಲ್ಲೂ ಸಿಗೋದಿಲ್ಲ. ಜಸ್ಟ್ ಚೈಲ್ಡ್ಹುಡಲ್ಲಿ ಮಾತ್ರನೇ ಅದು ಸಿಗುತ್ತೆ. ಸೊ ಹಾಗಾಗಿ ನಾನೇನು ಆ ಥರ ಕಲ್ಲು ಮುಟ್ಬೇಡ, ಮಣ್ಣು ಮುಟ್ಬೇಡ ಅಂತೆಲ್ಲ ಏನೂ ಹೇಳೋದಿಲ್ಲ. ಜಸ್ಟ್ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ಆಯಿತು, ಮುಖಕ್ಕೆ ಎಲ್ಲ ಹಾಕ್ಕೊಳ್ದೇ ಇರೋ ಥರ, ಬಾಯಿಗೆ ಹಾಕ್ಕೊಳ್ದೇ ಇರೋ ಥರ. ಬಟ್ ಆದ್ರೂ ಅವರು ಕೂಡ ಎಂಜಾಯ್ ಮಾಡಬೇಕು, ನೇಚರನ್ನು ಅವರು ಕೂಡ ತುಂಬ ಎಂಜಾಯ್ ಮಾಡಬೇಕು ಅಂತ ನನಗನ್ಸುತ್ತೆ. ತುಂಬ ಜನ ನೋಡಿದ್ದೀನಿ ನಾನು, ತುಂಬ ರೆಸ್ಟ್ರಿಕ್ಟ್ ಮಾಡ್ತಾರೆ ಚಿಕ್ಕ ಮಕ್ಳಿಗೆಲ್ಲ, ಅದು ಮಾಡಬೇಡ ಇದು ಮಾಡಬೇಡ ಅಂತ. ಆ ಥರ ಮಾಡೋದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅವರು ಕೂಡ ಸ್ವಲ್ಪ ಫೀಲ್ ಮಾಡಿ ಎಕ್ಸ್ಪೀರಿಯೆನ್ಸ್ ಅವ್ರಿಗೂ ಇರಬೇಕು ಅಲ್ವಾ. ಇಲ್ಲ ಅಂತಂದರೆ ಸುಮ್ಮನೆ ಎಂತೋ ಏನೋ ಒಂದು ಆರ್ಟಿಫಿಷಿಯಲ್ ಎನ್ವಿರಾನ್ಮೆಂಟಲ್ಲಿ ಇದ್ದಂಗೆ ಇರುತ್ತೆ ಅದು. ಸೊ ಹೀಗೆ. ಆ್ಯಂಡ್ ಅಲ್ಲಿಂದೆಲ್ಲ ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದ ತಕ್ಷಣ ಅಮ್ಮ ಇಲ್ಲಿ ಕಾಯಿ ಬರ್ಫಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ರು. ನಾನು ನೋಡಿ ಫಸ್ಟ್ ಕ್ಲಿಪ್ಪಿಂಗ್ ಎಲ್ಲ ತೊಗೊಳೋದಕ್ಕೆ ಮರ್ತ್ಕೊಂಡ್ಬಿಟ್ಟಿದ್ದೆ. ನಾನು ಬಂದು ಸ್ವಲ್ಪ ಸ್ನಾನಕ್ಕೇನೋ ಹೋಗಿ ಬರುವಷ್ಟರಲ್ಲಿ ಅಮ್ಮ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಂಗೆ ಹೇಳೋದಕ್ಕೂ ಮರ್ತೋಯ್ತು ರೆಸಿಪಿ ಶೂಟ್ ಮಾಡ್ತೀನಿ ಅಂತ ಹೇಳೋದಕ್ಕೆ. ಸೊ ಹಾಗಾಗಿ ಅಮ್ಮ ಸ್ವಲ್ಪ ಕಾಯಿನ, ಹಸಿ ತೆಂಗಿನಕಾಯಿನ ಸ್ವಲ್ಪ ತುರಿದ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಪುಡಿ ಮಾಡಿಕೊಂಡು ಅದಕ್ಕೆ ಈಕ್ವಲ್ ಆಗಿ ಸಕ್ಕರೆನ ಸೇರಿಸ್ಕೊಂಡು ಕಾಯಿಸ್ತಾ ಇದ್ದಾರೆ. ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಆಯಿತು. ತುಂಬ ಬೇಗ ಆಗುತ್ತೆ, ಫ್ಯೂ ಮಿನಿಟ್ಸಲ್ಲಿ ಅಷ್ಟೇ ಅಷ್ಟೇ ಮಾಡೋದಿದು. ತುಂಬ ಈಸಿಯಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ. ನಾನು ಪ್ರೆಗ್ನೆನ್ಸಿನಲ್ಲಿ ನಾನೊಂದು ಇಷ್ಟಪಟ್ಟು ಕೇಳ್ತಾ ಇದ್ದಿದ್ದು ಸ್ವೀಟ್ ಅಂತಂದ್ರೇ ಇದೇ ಕಾಯಿ ಬರ್ಫಿ, ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ಅದನ್ನು ಇವತ್ತಮ್ಮ ರೆಸಿಪಿ ನಂಗೆ ಯಾಕೋ ನೆನಪಾಯಿತು, ಅಮ್ಮ ಮಾಡೋಣ ಅಂತ ಹೇಳಿದ್ದೆ. ಸೊ ಅಮ್ಮ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ಕೂಡ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಸೊ ಹಾಗೆಯೇ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ತುಂಬ ಡೀಟೇಲಾಗಿ ಶೇರ್ ಮಾಡೋದಕ್ಕಾಗಿಲ್ಲ. ಬಟ್ ತುಂಬ ಸಿಂಪಲ್ ಇದೆ. ಸೊ ಹಾಗಾಗಿ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ, ಓಕೆನಾ. ಸೊ ಈ ಥರ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಒಂಥರ ಅದು ಪಾಕ ಚೆನ್ನಾಗಿ ಗಟ್ಟಿಯಾಗಿ ಆದ ನಂತರ ತೆಗೆದು ತುಪ್ಪ ಹಾಕಿ ಸವರಿರುವಂಥ ತಟ್ಟೆಗೆ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಸಿಂಪಲ್ಲಾಗಿ ಕಾಯಿ ಬರ್ಫಿ ರೆಡಿ ಆಗುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಅಣ್ಣ ತಂಗಿಲಿ ಚುರುಮುರಿ ತಿಂತಾ ಇದ್ದಾರೆ. ಚುರುಮುರಿ ಅಂದರೆ ಅಂದರೆ ಹುರಿಯಕ್ಕಿ ಸ್ವಲ್ಪ ಪ್ಲೇಟ್ಗೆ ಹಾಕ್ಕೊಟ್ಟಿದ್ರು. ಇವರು ತಿನ್ನೋದಕ್ಕಿಂತ ಹೆಚ್ಚು ನೋಡಿ ಕೆಳಗಡೆ ಎಲ್ಲ ಬಿಸಾಕ್ತಾ ಇದ್ದಾಳೆ. ಇವಳಂತೂ ಅವನ ಪ್ಲೇಟಿಂದಾನು ತೊಗೊಂಡು ಅವಳ ಬೌಲ್ಗೆ ಹಾಕ್ಬಿಟ್ಟು ಅದನ್ನೆಲ್ಲ ಕೆಳಗಡೆ ಹಾಕ್ತಾ ಇದ್ದಾಳೆ. ಅವನು ಅವನ ಪ್ಲೇಟಲ್ಲಿರೋದನ್ನೆಲ್ಲ ಕೆಳಗಡೆ ಹಾಕ್ಕೊಂಡು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ ಈ ಥರ. ಹಾಗೆಯೇ ಫ್ರೆಂಡ್ಸ್, ಇದು ಒಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಅಮ್ಮ ಇಲ್ಲಿ ಇದೇನಪ್ಪ ಅಂತ ಅಂದ್ಕೋಬೇಡಿ, ಇದು ಬಂದು ಹಾಗಲಕಾಯಿನ ಸುಟ್ಟಿರೋದು ಒಲೆನಲ್ಲಿ, ಓಕೆನಾ. ಸೊ ಈ ಬದನೆಕಾಯಿ ಎಲ್ಲ ಸುಟ್ಟು ಬಿಟ್ಟು ಮಾಡ್ತಾರಲ್ಲ ಗೊಜ್ಜು, ಅದೇ ಥರ ಹಾಗಲಕಾಯಿನಲ್ಲಿ ಮಾಡ್ತಾರೆ. ಇದಂತೂ ನಮ್ಮ ಅಪ್ಪನ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಹಾಗಲಕಾಯಿನ ಚೆನ್ನಾಗಿ ಈ ಥರ ಸುಟ್ಟುಬಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಇವಾಗ ಅದನ್ನು ಚಿಕ್ಕದಾಗಿ ಹೆಚ್ಕೊಳ್ಬೇಕು. ಚೆನ್ನಾಗಿ ಬೆಂದಿರಬೇಕು ಹಾಗಲಕಾಯಿ. ಸೊ ಲೋ ಫ್ಲೇಮಲ್ಲಿ ನೀವು ಗ್ಯಾಸ್ನಲ್ಲಿ ಮಾಡ್ತೀರಾ ಅಂತಂದರೆ ಲೋ ಫ್ಲೇಮಲ್ಲಿಟ್ಟು ಸುಟ್ಕೊಂಡ್ರೆ ಆಯಿತು. ಚೆನ್ನಾಗಿ ಬೇಯುತ್ತೆ, ತುಂಬ ಬೇಗನೆ ಬೇಯುತ್ತೆ, ಏನು ಜಾಸ್ತಿ ಟೈಮ್ ಹಿಡಿಸೋದಿಲ್ಲ. ಸೊ ಒಳಗಡೆ ಇರೋ ಬೀಜ ಎಲ್ಲ ತೆಗೆದುಬಿಟ್ಟು ಚಿಕ್ಕದಾಗಿ ಹೆಚ್ಕೋಬೇಕು. ಇದು ಒಂಥರ ಗೊಜ್ಜು, ತುಂಬ ಇನ್ಸ್ಟೆಂಟಾಗಿ ಆಗುತ್ತೆ. ಆ್ಯಂಡ್ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ, because ಹಾಗಲಕಾಯಿ ಅಂದರೆ ತುಂಬ ಜನರಿಗೆ ಇಷ್ಟ ಇರೋದಿಲ್ಲ. ಬಟ್ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ನನ್ನ ತಂಗಿಗೆ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಅಪ್ಪ ಅಮ್ಮ ಈವನ್ ನನಗೂ ಕೂಡ ಇಷ್ಟ ಆಗುತ್ತೆ. ಹಾಗಲಕಾಯಿ ಏನೇ ರೆಸಿಪಿ ಆದರೂ ನಾನು ತಿಂತೀನಿ. ಸೊ ನನಗೆ ನನಗೆ ಯಾವುದೇ ಒಂದು ತರಕಾರಿ ಹಣ್ಣಾಗಲಿ ನನಗೆ ಬೇಡ ಅಂತ ಹೇಳೋದೇ ಇಲ್ಲ. ನಾನು ಎಲ್ಲ ಥರ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ ಆಗಲಿ ತಿಂತೀನಿ. ತೋರಿಸ್ತಾ ಇದ್ದೀನಿ ಅಲ್ವಾ. ಸ್ವಲ್ಪ ಹುಣಸೆಹಣ್ಣಿನ ರಸಕ್ಕೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ದಾರೆ, ಸ್ವಲ್ಪ ಅದು ಖಾರ ಎಲ್ಲ ಚೆನ್ನಾಗಿ ಬಿಡಲಿ ಅಂತ. ಸೊ ಅದಕ್ಕೆ ಈ ಹಾಗಲಕಾಯಿ ಚಿಕ್ಕದಾಗಿ ಇರ್ತೀವಲ್ವ, ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೇನೆ ಇಡಬೇಕು. ಆ ಹಾಗಲಕಾಯಿ ಎಲ್ಲ ಅದನ್ನು ಸ್ವಲ್ಪ ಹೀರ್ಕೊಳ್ಬೇಕು. ಸೊ ಅಷ್ಟಾದರೆ ಆಯಿತು, ಇದು ಸಿಂಪಲಾಗಿ ಸಖತ್ತಾಗಿರುತ್ತೆ. ಒಂದು ಒಗ್ಗರಣೆ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಬೇಕಂದರೆ ಹಿಂಗೆಲ್ಲ ಹಾಕ್ಕೋಬೋದು. ಬಟ್ ಸಿಂಪಲಾಗಿ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಸಾಕಾಗತ್ತೆ. ಈ ಥರ ಒಂದು ಒಗ್ಗರಣೆ ಹಾಕಿದ್ರೆ ಸೂಪರಾಗಿರುತ್ತೆ. ಜಾಸ್ತಿ ಬೆಲ್ಲ ಹಾಕ್ಕೊಂಡು ಬೇಕಾದರೂ ಮಾಡ್ಬೋದು, ಇಲ್ಲ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮಾಡ್ಬೋದು. ನಮ್ಮ ಮನೇಲಿ ಸ್ವಲ್ಪ ಬೆಲ್ಲ ಕಡಿಮೆನೇ ಹಾಕ್ತಾರೆ. ಸೊ ಅಪ್ಪನಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ತುಂಬ ಬೆಲ್ಲ ಹಾಕ್ಬಿಟ್ರೆ. ಕಹಿ ಅಂತ ಏನು ಸ್ವಲ್ಪ ಅನ್ನಿಸ್ ಅನಿಸುತ್ತೆ ಇದು, ಅದು ಏನೇ ಮಾಡಿದ್ರು ಹಾಗಲಕಾಯಿ ಕಹಿ ಹೋಗೋದಿಲ್ಲ ನೋಡಿ. ಸೊ ಆ ಥರ ತೊಳೆದು ಬಿಟ್ಟು ಅದನ್ನು ನೀರಲ್ಲೆಲ್ಲ ಹಾಕಿ ಆ ಥರ ಎಲ್ಲ ಇಡೋ ಸೀನೇ ಇಲ್ಲ ನಮ್ಮ ಮನೆಯಲ್ಲಂತೂ. ಹಾಗಲಕಾಯಿ ಅಂದರೆ ಅಷ್ಟೊಂದು ಇಷ್ಟ ಎಲ್ಲರಿಗೂ. ಸೊ ಹಾಗಲಕಾಯಿಂದ ಏನೇ ಮಾಡಿದ್ರು ತಿಂತಾರೆ. ಆ್ಯಂಡ್ ಇವತ್ತಂತೂ ಹಾಗಲಕಾಯಿ ಗೊಜ್ಜು ಮಾಡಿದ್ರು ಅಮ್ಮ. ಸೊ ಸ್ವಲ್ಪ ಯುನೀಕ್ ಆಗಿರೋ ರೆಸಿಪಿ ಅಲ್ವಾ, ಅದಕ್ಕೋಸ್ಕರ ನಿಮ್ಮ ಜೊತೆನೇ ಶೇರ್ ಮಾಡಿದ್ದೀನಿ. ಟ್ರೈ ಮಾಡಿ, ತುಂಬಾ ಹೆಲ್ತ್ಗೆ ಒಳ್ಳೆಯದು ಹಾಗಲಕಾಯಿ. ಆ್ಯಂಡ್ ಇದನ್ನು ಇನ್ನೇನು ಮತ್ತೆ ವಾಪಸ್ ಕುದಿಸೋ ಅವಶ್ಯಕತೆ ಎಲ್ಲ ಏನೂ ಇಲ್ಲ, ಹಾಗೆಯೇ ಯೂಸ್ ಮಾಡ್ಬೋದು. ಆ್ಯಂಡ್ ಚೆನ್ನಾಗಿ ಬೆಂದಿರುತ್ತಲ್ವ, ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಸೋಕ್ ಮಾಡಿ ಇಡಬೇಕು. ನೀವು ಅದರಲ್ಲೇ ಮಾಡೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಮುಂಚೆನೇ ಮಾಡಿಟ್ರೆ ಈ ಹಾಗಲಕಾಯಿ ಎಲ್ಲ ಅದನ್ನು ಸ್ವಲ್ಪ ಖಾರ ಉಪ್ಪು ಹುಳಿನೆಲ್ಲ ಎಳ್ಕೊಳ್ಳುತ್ತೆ. ಸೊ ಹಾಗಾಗಿ ಅದು ಚೆನ್ನಾಗಿರುತ್ತೆ, ಓಕೆನಾ. ಮಾಡಿ ಯಾವಾಗ ತಿಂದರೆ ನಿಮಗೆ ಸ್ವಲ್ಪ ಅದು ಟೇಸ್ಟು ಜಾಸ್ತಿ ಕಹಿ ಅಂತ ಅನ್ನಿಸ್ಬೋದೇನೋ, ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಅಮ್ಮನ ಮನೆ vlog. May be next vlog ನಮ್ಮ ಮನೆಯಿಂದಾನೇ ಬರುತ್ತೆ ಅಂತ ಅನ್ಸುತ್ತೆ. ಈ ಸತಿ ನನಗೆ ಜಾಸ್ತಿ ಶೂಟ್ ಮಾಡೋದಕ್ಕೇ ಆಗಿಲ್ಲ ಫ್ರೆಂಡ್ಸ್. ಹಾಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.